Hello friends, welcome to SmileTalk Paramedical channel. ಈ video regular A H S ಮತ್ತು ಬಿ ಪಿ ಟಿ ವಿದ್ಯಾರ್ಥಿಗಳಿಗಿರುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಈಗಾಗಲೇ ಆ, ಕಚೇರಿಯಿಂದ ಏನಂದರೆ ಕೆ ಇ ವತಿಯಿಂದ ಆ, ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಫಸ್ಟ್ ರೌಂಡ್ ವೇಳಾಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ತಕ್ಕಂತೆ ಏನಾಗುತ್ತೆ ಅಂದರೆ ಇನ್ನು ಮುಂದಿನ ಎಲ್ಲ ಪ್ರೊಸೀಜರ್ಗಳು ನಡೀತವೆ. ಆದರೆ ಭಾಳಷ್ಟು ವಿದ್ಯಾರ್ಥಿಗಳು ಸ್ಟ್ರಕ್ ಆಗಿರೋದು ಎಲ್ಲಿ ಅಂತಂದರೆ ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಆಗ್ತಾ ಇಲ್ಲ. ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಆದರೆ ಅದು ಬ್ಲ್ಯಾಂಕ್ ಬರ್ತಾ ಇದೆ. ಆಮೇಲೆ ಕಾಲೇಜ್ ತೋರಿಸ್ತಾ ಇಲ್ಲ. ಆಮೇಲೆ "Your admission process stopped by the dash dash" ಅಂತ ಬರ್ತಾ ಇದೆ. ಇದೆಲ್ಲದಕ್ಕೂ ಆನ್ಸರ್ ಏನಂತಂದರೆ ನೀವು ತುರ್ತಾಗಿ ಕೆ ಇಗೆ ಹೋಗಬೇಕು, ಬೆಂಗಳೂರು ಕೆ ಇಗೆ ಹೋಗಬೇಕು. ಅವರ ಇದರ ಬದಲ ನೀವೇನು ಮಾಡಬೇಕು, ಸೊಲ್ಯೂಷನ್ ಕ್ಲಿಯರ್ ಮಾಡಿಕೊಂಡು ಅಲ್ಲೇ ಆಪ್ಷನ್ ಮೊಬೈಲಲ್ಲೇ ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ಆಪ್ಷನ್ ಎಂಟ್ರಿ ಮಾಡಿ ಕ್ಲಿಯರ್ ಆದಮೇಲೆ ನೀವು ಬಸ್ ಹತ್ತಬೇಕಾಗತ್ತೆ. ಇಲ್ಲ ಅಂತಂದರೆ ನೋಡಿ, ಹತ್ತೊಂಬತ್ತನೇ ತಾರೀಕು ತನಕ ಟೈಮ್ ಇದೆ. ಇವತ್ತು ಹದಿನೇಳು, ನಾಳೆ ಎನಿ ಕಂಡೀಷನ್ ಒಳಗಡೆ ನೀವು ಏನು ಮಾಡಬೇಕು, ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಆಗ್ತಾ ಇಲ್ಲ, ವೆರಿಫಿಕೇಷನ್ ಸ್ಲಿಪ್ ಬರ್ತಾ ಇಲ್ಲ, ಅಥವಾ ನಮಗೆ ವೆರಿಫಿಕೇಷನ್ ಸ್ಲಿಪ್ ಬ್ಲ್ಯಾಂಕ್ ಬರ್ತಾ ಇದೆ, ಇವೆಲ್ಲಗಳನ್ನು ಪ್ರಾಬ್ಲಮ್ಗಳನ್ನು ನೀವು ಅಲ್ಲಿ ಕೆಇಗೆ ಹೋಗಿ ತೋರಿಸ್ಬೇಕು. ಅವ್ರು ಅದನ್ನ ಏನು ಮಾಡ್ತಾರೆ, ಸಡನ್ ಅಲ್ಲೇ ಅಲ್ಲೇ ಆನ್ the ಸ್ಪಾಟಲ್ಲಿ ನಿಮಗೆ ಕ್ಲಿಯರ್ ಮಾಡಿ ಅದಕ್ಕೆ ಸಹ ಆಮೇಲೆ ಕೊಟ್ಬಿಡ್ತಾರೆ. ಆಮೇಲೆ ನೀವೇನು ಮಾಡಬೇಕು, ಹೊರಗಡೆ ಬಂದು ಒಂದು ಕಟ್ಟಿ ಮೇಲೆ ಕುಟ್ಕೊಂಡು ನೀವೇನು ಮಾಡಬೇಕು, ಆಪ್ಷನ್ ಎಂಟ್ರಿಗಳನ್ನು ಮಾಡಬೇಕು. ಆವಾಗಲೇ ನೀವು ಆಪ್ಷನ್ ಎಂಟ್ರಿ ಆದರೆ ಅವಾಗ ಬಸ್ ಹತ್ತಿ. ಇಲ್ಲಪ್ಪ ಅಂತಂದರೆ ನೆನಪಿಟ್ಟುಕೊಳ್ಳಿ ವಿದ್ಯಾರ್ಥಿಗಳೇ, ನಿಮ್ಗೆ ಯಾರು ರೆಸ್ಪಾನ್ಸ್ ಮಾಡೋರಿಲ್ಲ. ಕೀದರು ತುಂಬ ತುಂಬ ಬ್ಯುಸಿ ಇದ್ದಾರೆ, ಕಾಲು ಕೂಡ ರಿಸೀವ್ ಮಾಡೋದಿಲ್ಲ. ಹೀಗಾಗಿ ಆಲ್ರೆಡಿ ಸ್ಕೆಡ್ಯೂಲ್ನ ರಿಲೀಸ್ ಮಾಡಿಬಿಟ್ಟಿದ್ದಾರೆ. ಸ್ಕೆಡ್ಯೂಲ್ ರಿಲೀಸ್ ಆಗಿದ್ದ ಮೇಲೆ ಪಟ ಪಟ ಮಾಡಿ ಎಲ್ಲವನ್ನು ಮುಗಿಸ್ಬಿಡ್ತಾರೆ. ಸೊ ಹೀಗಾಗಿ ನೀವು ಅಲ್ಲಿ ಸ್ಟ್ರಕ್ ಆಗಿಬಿಡ್ತೀರಾ, ಆಮೇಲೆ ಎರಡನೇ ರೌಂಡಿಗೆ ವೇಟ್ ಮಾಡಬೇಕಾಗತ್ತೆ, ಬೇಡ. ಸೊ ನೀವೇನು ಮಾಡಿ, ತುರ್ತಾಗಿ ನಾಳೆಗೇ ಹೋಗಿ. ಯಾರು ಗರ್ಲ್ಸ್ ಇದ್ದೀರಾ, ನಿಮಗೆಲ್ಲ ಫ್ರೀ ಇದೆ ಬಸ್ಸು. ಡೈರೆಕ್ಟ್ ಕೆಇಗೆ ಹೋಗಿ ಎಲ್ಲ ದಾಖಲಾತಿಗಳನ್ನು ತೊಗೊಂಡು ಹೋಗಿ, ವೆರಿಫೈ ಸ್ಲಿಪ್ ಅಲ್ಲೇ ಅವ್ರ ಮುಂದೆನೇ ಡೌನ್ಲೋಡ್ ಮಾಡಿಕೊಂಡು ಆಪ್ಷನ್ ಎಂಟ್ರಿ ಅಲ್ಲೇ ಅವ್ರ ಮುಂದೆ ಮಾಡಿ ತೋರಿಸಿ. ಬಂದರೆ ಒಳ್ಳೆಯದು, ಬರಲಿಲ್ಲ ಅಂದರೆ ಅವ್ರಿಗೆ ತೋರಿಸಿ, ನೋಡಿ ಈ ಥರ ಆಗ್ತದೆ ಅಂದರೆ ಅವ್ರಿಗೆ ಅಲ್ಲೇ ನಿಮಗೆ ಏನು ಟೆಕ್ನಿಕಲಿ ಇರ್ತಾರೆ, ಟೆಕ್ನಿಕಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋರು ಅಲ್ಲೇ ಇರ್ತಾರೆ. ಅವ್ರು ನಿಮ್ಗೆ ಏನು ಮಾಡ್ತಾರೆ, ಸೊಲ್ಯೂಷನ್ ಕೊಟ್ಟು ಕಳಿಸಿಬಿಡ್ತಾರೆ. ಮಧ್ಯಾಹ್ನ ತನಕ ನೀವು ಕಂಪ್ಲೀಟಾಗಿ ಫ್ರೀ ಆಗಿಬಿಡ್ತೀರಾ. ಇಲ್ಲಾಂದರೆ ನಿಮ್ಗೆ ಈ ಕೌನ್ಸ್ಲಿಂಗ್ ಮುಗಿ ತನಕನೂ ನೀವು ಫ್ರೀ ಆಗೋದಿಲ್ಲ.